ಈ ಆಯಿಲ್ ಫುಲ್ ನೇಮು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ನಾನು ಬೆಳಗ್ಗೆ ವೀಡಿಯೋಲೇ ನಿಮ್ಗೆ ಹೇಳಿದೆ, ನಾನು ಸ್ಕಿನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಿನ್ನೆ ತೊಗೊಂಡು ಬಂದೆ, ಬೆಳಗ್ಗೆ ಅಪ್ಲೈ ಮಾಡಿ ಸಂಜೆ ವೀಡಿಯೋಲಿ ನಾನು ಇದ್ರದ್ದು ರಿವ್ಯೂ ಹೇಳ್ತೀನಿ ಅಂತ. ನನ್ನ ಸ್ಕಿನ್ಗೇನೂ ಅಲರ್ಜಿ ಆಗಿಲ್ಲ. ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ನೀವು. ಸೊ ಆಲ್ಮೋಸ್ಟ್ 12 ಅವರ್ಸ್ ಏನೂ ಆಗಿಲ್ಲ ನನ್ನ ಸ್ಕಿನ್ಗೆ, ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ಇದು ಅಷ್ಟೇ. ಸೊ ನೀವು ಟ್ರೈ ಮಾಡಿ ಇದನ್ನು. ನಾನು ಹೆಸರು ಬರೆದು ಬಿಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಸೊ ಇವತ್ತು ಎಲ್ಲರೂ ಕೇಳ್ತಿದ್ದ, ಅಶ್ವಿನಿ ಮ್ಯಾಮು ಕೇಳ್ತಾಯಿದ್ರು, ಮತ್ತು ಇನ್ನೊಬ್ಬರು ಪೂರ್ಣಿಮಾ ಮ್ಯಾಮ್ ಕೇಳ್ತಾಯಿದ್ರು ಸ್ಕಿನ್ ವೈಟ್ನಿಂಗ್ ಪೌಡರ್ ತಂದು ಅಂತ. ಸೊ ಇವತ್ತು ಅಟ್ಮೋಸ್ಟ್ ತಂದಿದ್ದೀನಿ. ಯಾಕೆಂದರೆ ಅದಕ್ಕೆ ನಾನು ಬಳಸಿರೋ ಪದಾರ್ಥಗಳು ನೀವೇ ನೋಡಿ ಫ್ರೆಂಡ್ಸ್. ಅದು ನಿಮಗೆ ಪಕ್ಕದ ಅಂಗಡಿಲಿ ಸಿಕ್ಬಿಡುತ್ತೆ ಅಂದರೆ ಇಮಿಡಿಯೇಟಾಗಿ ಮಾಡಿಬಿಡಿ. ಇದನ್ನು ನಾನು ಸಿಟಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದಿದ್ದು. ಯಾಕೆ ಮಾ ಆನ್ಲೈನ್ ಸಿಗಲ್ವಾ ಅಂದರೆ ಆನ್ಲೈನಲ್ಲಿ ಎಲ್ಲ ಅವೈಲಬಲ್ ಇದೆ, ಬಟ್ ನಾವು ಕಣ್ಣಲ್ಲಿ ನೋಡಿ ತೊಗೊಳ್ಬೇಕು. ಇವಾಗ ನಾನು ಹೇಳ್ತೀನಿ, ಇವಾಗ ನಾನು ಈ ಎಣ್ಣೆ ಬಗ್ಗೆ ಹೇಳಿದೆ ಅಲ್ವಾ, ನಿನ್ನೆ ಇಷ್ಟೊತ್ತಿಗೆ ನನಗೆ ಎಣ್ಣೆ ಕೈಯಲ್ಲಿತ್ತು ಹೊರತು ನನ್ನ ಮುಖಕ್ಕೆ ಅಪ್ಲೈ ಮಾಡಿರಲಿಲ್ಲ. ನಾನು ಬೆಳಗ್ಗೆ ಅಪ್ಲೈ ಮಾಡಿದ್ದು, ನನ್ನ ರಿಸಲ್ಟ್ ಇವಾಗ ಹೇಳಬೇಕು. ಸೊ I have proof, ನಾನು ಹೇಳಿದೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ, ಓಕೆನಾ? 2 ಮಂತ್ಸ್ ಆಗುತ್ತೆ ಫ್ರೆಂಡ್ಸ್, ಇದು 2 ಮಂತ್ಸ್ ಟೈಮ್ ತೊಗೊಳತ್ತಂತೆ ಇದು ವರ್ಕ್ ಆಗುತ್ತೆ, ಒಳಗಡೆಯಿಂದ ಪೆನಿಟ್ರೇಟ್ ಆಗಿ. ಫೈನ್, ಪಿಗ್ಮೆಂಟೇಷನ್ ಇರೋಗೆ ಇದು ಕ್ಲಿಯರ್ ಮಾಡ್ತೀವಿ. ಮತ್ತು ಅಶ್ವಿನಿ ಮ್ಯಾಮ್, ಮಹಾಲಕ್ಷ್ಮಿ ಮ್ಯಾಮ್, ಮತ್ತು ಪೂರ್ಣಿಮಾ ಮ್ಯಾಮ್, ಮತ್ತು ನಮ್ಮ ಇನ್ಯಾರೋ ಕೇಳ್ತಿದ್ರು, ಅವ್ರ ಹೆಸರು ಬರ್ತಾಯಿಲ್ಲ ನನಗೆ, ಸಾರಿ ಹೆಸರು ಬರ್ತಿಲ್ಲ. ಸುಮಾರು ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು. ನಾನು ಸಬ್ಸ್ಕ್ರೈಬರ್ಸ್ ಅಂತ ಹೇಳಲ್ಲ, ನಮ್ಮ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ ಅವ್ರನ್ನ. ಎಲ್ಲ ಕೇಳ್ತಾಯಿದ್ರು. ನಿಮಗೋಸ್ಕರ ಕೆಲವು ದಿನಗಳಿಂದ ನಾನು ಸುತ್ತಾಡಿ ಸುತ್ತಾಡಿ ಸಿಟಿ ಮಾರ್ಕೆಟು ಅಲ್ಲಿ ಇಲ್ಲಿ ತೊಗೊಂಡಿರೋದು. ಬೇಕು ಅಂದರೆ ನಿಮ್ಗೆ ಆನ್ಲೈನಲ್ಲೂ ಸಿಗುತ್ತೆ, ತೊಗೊಳ್ಳಿ. ಬಟ್ ನನಗೆ ಗೊತ್ತಿಲ್ಲ ಅದು ಯಾವ ರೀತಿ ಇರುತ್ತೆ ಅಂತ. ಪ್ರಾಡಕ್ಟು ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್ ಮ್ಯಾಟ್ರ್ ಆಗುತ್ತೆ. ಇದು ಎಷ್ಟು ಘಮ ಘಮ ಅಂತಿದೆ. ನಾನು ಇವಾಗ ಒಂದು ವೀಡಿಯೋ ಮಾಡಿದ್ದೀನಿ, ಹಾಗೆ ಬಂದು ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ನಾ ಹೇಳಿದ ಪ್ರಾಡಕ್ಟು ಏನಿಲ್ಲ, ಅಡ್ರೆಸ್ಸು ಕ್ಲೀನಾಗಿ ಹೇಳಿದ್ದೀನಿ. ಇವತ್ತಿನ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿನ್ ವೈಟ್ನಿಂಗ್ ಪೌಡರ್ ಮನೇಲಿ ಯಾವ ರೀತಿ ಮಾಡೋದು, 8 ವರ್ಷ ಮಕ್ಕಳಿಂದ ಹಿಡಿದು 100 ವರ್ಷದವರೆಗೂ ಉಪಯೋಗಿಸ್ಬೋದು, ಓಕೆನಾ? ಅದ್ರ ಮೆಷರ್ಮೆಂಟು ಪಕ್ಕಾ ಹೇಳಿದ್ದೀನಿ, ಅದೇ ಥರ ಮಾಡ್ಕೊಳ್ಳಿ. ಫೈನ್. ಇನ್ನೂ ಏನಾದ್ರು ಕ್ಯೂರೀಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಇದ್ರದ್ದು ನಾನು ಡೀಟೇಲಾಗಿ ಲಿಂಕ್ ಕೊಡ್ತೀನಿ, ಇದು ಕೊಡ್ತೀನಿ. ಇದು ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ, ನಿಮಗೆ ಆನ್ಲೈನಲ್ಲಿ ಅವೈಲಬಲ್ ಇದ್ದರೂ ತೊಗೊಳ್ಳಿ ಇದನ್ನು. ನಮ್ಮ ಶಾಪೇ ಅಂತ ಬೇಡ ನನಗೇನು. ಇದ್ರ ಬೆಲೆ 165 ರೂಪಾಯಿ, 0.83 ml ಅಂತಿದೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಸಂತೋಷದ ವಿಷಯ. ಈಗ ಮತ್ತೊಂದು ಎಣ್ಣೆನ ತರ್ತಾ ಇದ್ದೀನಿ. ಅದು ಫುಲ್ ಫೇಸ್ ಕ್ಲಿಯರ್ ಮಾಡಿ ಬ್ರೈಟ್ನಿಂಗ್ ಕೊಡೋದಕ್ಕೆ. ಅದೇನು ಅಂತ ಮುಂದಕ್ಕೆ ಹೇಳ್ತೀನಿ, ಆ ಎಣ್ಣೆ ಏನು ಎತ್ತ ಏನು ಅಂತ. ಯಾಕಂದರೆ ಅದ್ರ ಮೇಲೂ ನಾನು ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೀನಿ, ಅದನ್ನು ತರ್ತೀನಿ ಮುಂದಕ್ಕೆ. ಆ ವೀಡಿಯೋಸು ಸ್ವಲ್ಪ ನಮ್ಗೆ ಕ್ಲೂ ಕೊಟ್ಬಿಟ್ಟೆ, ನಮ್ಮ ಆತ್ಮೀಯರಿಗೆ ಕ್ಲೂ ಕೊಡೋಣ ಅಂತ, ಓಕೆನಾ? ಇದನ್ನು ಯಾರ್ಯಾರು ಪೌಡ್ರು, ಇವಾಗ ಹೆಂಗೋ ಮಕ್ಳದೆಲ್ಲ ಸ್ಕೂಲ್ ಮುಗೀತಲ್ಲ, ತೊಗೊಂಬನ್ನಿ, ಮಾಡಿ ಮಕ್ಳಿಗೆ ಅಪ್ಲೈ ಮಾಡಿ, ನೀವೇ ರಿಸಲ್ಟ್ ಹೇಳ್ತೀರಾ ನಂಗೆ 3-4 ದಿನದಲ್ಲಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ನೋಡ್ಕೊಂಡು ಬನ್ನಿ, ಆಮೇಲೆ ವೀಡಿಯೋನ ಇಲ್ಲೇ ಎಂಡ್ ಮಾಡಿ. Thank you for watching.
ಇಲ್ಲಿ ನಾನು ಹೆಸರು ಕಾಳು ತೊಗೊಂಡಿದ್ದೀನಿ ಮತ್ತು ಕಡಲೆಬೇಳೆ ಒಗ್ಗರಣೆಗೆಲ್ಲ ಹಾಕ್ತಿರಲ್ಲ, ಮೆಜರ್ಮೆಂಟ್ ನಾನು ಆಮೇಲೆ ಹೇಳ್ತೀನಿ, ಓಕೆನಾ? ಈಗ ಏನೇನು ಅಂತ ಹೇಳ್ಬಿಡ್ತೀನಿ. ಇಲ್ಲಿ ಒಣಗಿದ ರೋಸಿನ ಎಲೆಗಳು 25 ಗ್ರಾಮ್, ಓಕೆನಾ? ನೆಕ್ಸ್ಟು ಇದು ಬಂದ್ಬಿಟ್ಟು ಬಜೆ. ಬಜೆ ನಿಮಗೆಲ್ಲ ಗೊತ್ತಿದೆ, ಮಕ್ಕಳಿಗೆಲ್ಲ ಇದು ತೇದು ಬಾಯಲ್ಲಿ ಇದು ಮಾಡ್ತಾರೆ ಪುಟ್ ಪುಟ್ ಮಕ್ಕಳಿಗೆ. ಬಜೆ 25 ಗ್ರಾಮ್. ನಾನು ಯಾವ್ದ್ಯಾವ್ದು ಇಲ್ಲಿ ತೋರಿಸ್ತಾ ಇದ್ದೀನೋ ಮೆಜರ್ಮೆಂಟು, ಇದೆಲ್ಲ ಒಂದೊಂದು kg ಇರಬೇಕು, ಇದೆಲ್ಲ 25 ಗ್ರಾಮ್ ಇರಬೇಕು. ಇದು ಬಂದ್ಬಿಟ್ಟು ಇದು ವೈಲ್ಡ್ ಟರ್ಮರಿಕ್ ಅಂತ ಹೇಳ್ತಾರೆ. ಇದು ಕಸ್ತೂರಿ ಅರ್ಶಿನ. ಇದನ್ನು ನೀವು ಜಜ್ಜಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಇದು ವೈಲ್ಡ್ ಟರ್ಮರಿಕ್ಕು. ಏನೇನಕ್ಕೆ ಯೂಸು ಅಂತ ನಾನು ಹೇಳ್ತೀನಿ. ಇದು ನಿಮ್ಗೆ ಗೊತ್ತಿರೋಂಗೆ ಮೆಂತ್ಯ. ಇದು ಬಂದ್ಬಿಟ್ಟು ಭದ್ರ ಮುಷ್ಟಿ ಅಂತ ಹೇಳ್ತೀವಿ, ಅಂದರೆ GK ಹುಲ್ಲಿನ ಬೇರೆ. ಇದನ್ನು ಇದು ಯಾಕೆ ಯೂಸ್ ಅನ್ನೋದು ನಾನು ಹೇಳ್ತೀನಿ. ಫಸ್ಟ್ ಅದು ಹೆಸರುಗಳನ್ನ ಹೇಳ್ಬಿಡ್ತೀನಿ. ನೆಕ್ಸ್ಟು ಇದು ಬಂದ್ಬಿಟ್ಟು ಬಾವಂಚ ಸೀಡ್ಸ್ ಅಂತ ಹೇಳ್ತಾರೆ ಇದನ್ನು. ಫೈನ್. ಇಷ್ಟು ಪೌಡ್ರು ಮಾಡಿಕೊಂಡು ಇಷ್ಟನ್ನು ಮಿಲ್ ಕೊಟ್ಟು ಎಲ್ಲ ಕಡೆ ಎಲ್ಲ ಈ ಸೀಗೆಕಾಯಿ ಎಲ್ಲ ಪುಡಿ ಮಾಡ್ತಾರೆ ನೋಡಿ ಆ ಕಡೆ. ಇದಕ್ಕೆ ನಾನು ನೀಮು ಅಂದರೆ ಬೇವಿನ ಎಲೆಗಳನ್ನ ಒಣಗಿಸಿ ಪುಡಿ ಮಾಡಿ ಇಷ್ಟು ಮಾಡಿಟ್ಕೊಂಡಿರೋದು, ಆಯಿತಾ? ಇವಾಗ ಏನೇನಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳ್ಬಿಡ್ತೀನಿ. ಫಸ್ಟು ನಮ್ಮ ಇದು ತಗೊಂಡಾಗ ಇದು ಬಂದ್ಬಿಟ್ಟು ವೈಲ್ಡ್ ಟರ್ಮರಿಕ್ ಅಂತ ಹೇಳ್ತೀವಿ. ಇದು ಎಂಥ ಸ್ಕಿನ್ ಪ್ರಾಬ್ಲಮ್ ಇದ್ದರು, ಅಂದರೆ ನಿಮ್ಗೆ ಡಾರ್ಕ್ ಸ್ಕಿನ್ನಿಂದ ಹಿಡಿದು ಪಿಗ್ಮೆಂಟೇಷನಿಂದ ಹಿಡಿದು ಸನ್ ಟ್ಯಾನಿಂದ ಹಿಡಿದು ಎಲ್ಲ ಹೋಗಿಸುತ್ತೆ, ಓಕೆನಾ? ಬಜೆನೂ ಅಷ್ಟೇ, ಸ್ಕಿನ್ ಶೈನಿಂಗ್ ಕೊಡೋದಲ್ಲದೆ ಸ್ಕಿನ್ ಬ್ರೈಟ್ನಿಂಗ್ ಮಾಡುತ್ತೆ, ವೈಟ್ನಿಂಗ್ ಮಾಡುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಆದ ಯಾವುದೇ ಥರದಾದ ಇನ್ಫೆಕ್ಷನ್ಸ್ನ ಗುಣಪಡಿಸೋ ಶಕ್ತಿ ನಮ್ಮ ರೋಸ್ ಪೆಟಲ್ಸ್ಗಿದೆ. ಅದು ನೀವು ಹೈಬಿಸ್ಕಸ್ ತೊಗೊಳ್ಳೋ ಬದಲು ರೋಸು, ಪನ್ನೀರ್ ರೋಸ್ ಥರ ಬರುತ್ತೆ, ನಾರ್ಮಲ್ ರೆಡ್ ರೋಸ್ ಬರುತ್ತೆ ನೋಡಿ, ಅದು ಒಣಗಿಸಿ ನಿಮ್ಗೆ ಎಲ್ಲ ಗಂದಿಗೆ ಅಂಗಡಿಲೂ ಇದು ಸಿಕ್ಬಿಡುತ್ತೆ. ಮೆಂತ್ಯನೂ ಅಷ್ಟೇ, ನಿಮ್ಮ ಫೇಸಲ್ಲಿ ಯಾವುದಾದ್ರೂ ಇನ್ಫೆಕ್ಷನ್ ಆಗಿದ್ದರೆ ಅದಕ್ಕೆ ಗುಣ ಮಾಡೋಷ್ಟು ಕೆಪಾಸಿಟಿ ಮೆಂತ್ಯಕ್ಕಿದೆ. ಸೊ ಇದೆಲ್ಲ 25 ಅಂದರೆ ಇದೆಲ್ಲ ಒಂದೊಂದು kg ಇರಬೇಕು ಇವೆರಡು, ಓಕೆನಾ? ಇವಾಗ ಇದಕ್ಕೆ ಬಂದರೆ ಇದು ಬಂದ್ಬಿಟ್ಟು GK ಹುಲ್ಲಿನ ಬೇರು ಅಂತ ಹೇಳಿದೆ. ಅಂದರೆ ಇದು ಬಂದ್ಬಿಟ್ಟು ಭದ್ರ ಮುಷ್ಟಿ ಅಂತ ಹೇಳ್ತೀವಿ. ಇದು ಸ್ಕಿನ್ ಕಲರ್ ಚೇಂಜ್ ಮಾಡುತ್ತೆ. ಸ್ಕಿನ್ ಕಲರ್ ಚೇಂಜ್ ಮಾಡೋದು ಇವೆರಡಕ್ಕಿರೋ ಕೆಪಾಸಿಟಿ, ಆಯಿತಾ? ಇದೇನಿಲ್ಲ, ಹುಲ್ಲಿನ ಬೇರಲ್ಲಿ ಸಿಗೋದು ಒಂದು ಇದು ಥರ ಇರುತ್ತೆ, ರೂಟ್ ಥರ ಅದು. ಇದು ಬಂದ್ಬಿಟ್ಟು ನಿಮಗೆ ಬಾವಂಚಿ ಸೀಡ್ಸು. ಇದ್ರ ಜೊತೆ ನಮಗೆ ಲಾವಂಚನೂ ಹಾಕ್ತೀನಿ, ಓಕೆನಾ? ಲಾವಂಚನೂ ಹಾಕಿ ಒಟ್ಟಿಗೆ ಪುಡಿ ಮಾಡಿರೋದು ಲಾವಂಚ ಮತ್ತು ಬೇವಿನ ಎಲೆಗಳನ್ನ ಎಲ್ಲ 25-25 ಗ್ರಾಮ್. ಇದು ಒಂದೊಂದು kg ಆದರೆ ನೋಡಿ ಇಷ್ಟನ್ನು ಹಾಕಿ ಚೆನ್ನಾಗಿದು ಪ್ಯಾಕೆಟ್ ಹಾಗೆ ಇದೆ, ಯಾಕಂದರೆ ಇದು ಯಾರೋ ಒಬ್ರು ಕೇಳಿದ್ದಾರೆ, ಅವ್ರಿಗೆ ಮಾಡ್ಕೊಡ್ತಿದ್ದೀನಿ. ಸೊ ಅದಕ್ಕೆ ಎಲ್ಲ 25-25 ಗ್ರಾಮ್ ತಂದಿರೋದು. ಇದನ್ನು ಚೆನ್ನಾಗಿ ಉರಿ ಬಿಸಿಲಲ್ಲಿ ಹಾಕ್ಬಿಟ್ಟು ಒಂದು 2 ಅವರ್ ಚೆನ್ನಾಗಿ ಬಿಸಿಲಲ್ಲಿ ಒಣಗಲಿ, ಆಮೇಲೆ ಮಿಲ್ಲಿಗೆ ಕೊಟ್ಟು ಪೌಡ್ರ್ ಮಾಡಿಸ್ಕೊಳ್ಬೇಕು. ಪೌಡ್ರ್ ಮಾಡಿಸ್ಕೊಂಡಿರೋದು ಈ ಥರ ನೈಸಾಗಿರುತ್ತೆ ನೋಡಿ ಕಲರು. ಇದಕ್ಕೆ ಬೇವಿನೆಲೆ ಮತ್ತು ಲಾವಂಚ 25-25 ಗ್ರಾಮ್ ಹಾಕಬೇಕು, ಒಂದೊಂದು kg ಇವೆರಡು ಆದರೆ, ಆಯಿತಾ? ಇದಿಷ್ಟು ನಿಮಗೆ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂಚೂರು ಪೌಡ್ರ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಕಲಸಿದ್ದೀನಿ ನೋಡಿ. ಕಲಿಸ್ಬಿಟ್ಟು ನೀವು ಸ್ನಾನಕ್ಕೆ ಹೋಗೋಕೆ ಮುಂಚೆ ಒಂದು 10 ನಿಮಿಷ ರೋಸ್ ವಾಟ್ರಲ್ಲಾದರೂ ಹಾಕ್ಬೋದು. ನೀವು ಸ್ನಾನ ಮಾಡೋದ್ರಿಂದ ನೀರು ಬೆಸ್ಟ್ ನೋಡಿ. ನಿಮ್ಮ ಎದುರಿಗೆ ಈಗ ಅಪ್ಲೈ ಮಾಡ್ತಾಯಿದ್ದೀನಿ.
ಫುಲ್ ಬಾಡಿ ಸ್ಕ್ರಬ್ ಆಗಿ. ನಾವೆಷ್ಟೇ ಕಪ್ಪಗಿದ್ದೀವಿ ಅಂದರೂ ಎಲ್ಲರಿಗೂ ಸ್ಕಿನ್ ಬಣ್ಣ ಇಮಿಡಿಯೇಟಾಗಿ ಚೇಂಜ್ ಆಗುತ್ತೆ. ನಿಮ್ಗೆ ಲೈವ್ ರಿಸಲ್ಟ್ ಇಲ್ಲೇ ತೋರಿಸ್ತೀನಿ ನೋಡಿ. ಇನ್ನೂ ಸ್ವಲ್ಪ ಇಟ್ಕೊಂಡಿದ್ದೀನಿ ಮುಖಕ್ಕೆ ನೋಡಿ. ಇದೊಂದು 2 ನಿಮಿಷ ಡ್ರೈ ಆಗೋಗಲಿ, ಆಮೇಲೆ ವಾಶ್ ಮಾಡ್ತೀನಿ ನೋಡಿ. ಈ ಕೈಗೂ ಈ ಕೈಗೂ ಡಿಫ್ರೆನ್ಸ್ ತೋರಿಸ್ತೀನಿ, ನೀವೇ ನೋಡಿರಿ ಡಿಫ್ರೆನ್ಸ್. ಫೇಸ್ಗೆ ಹಾಕಿ ತೋರಿಸ್ತೀನಿ ಫೇಸ್ ಯಾವ ರೀತಿ ಬರುತ್ತೆ ಅಂತ. ನಾನು ಏನಕ್ಕೆ ರಾ ಮೆಟೀರಿಯಲ್ಸ್ ಎಲ್ಲ ತೋರಿಸಿದೆ ನಿಮಗೆ ಅಂದರೆ, ನೀವೇ ಬೈ ಮಾಡಿ. ನಾನು ಇದನ್ನು ಅಂಗಡೀಲಿ ತೊಗೊಂಡಿರೋದು, ನಾನು ಅಮೆಝಾನಲ್ಲೆಲ್ಲ ತೊಗೊಂಡಿಲ್ಲ. ಸಿಟಿ ಮಾರ್ಕೆಟಲ್ಲೆಲ್ಲ ತರಕಾರಿ ಎಲ್ಲ ಮಾರ್ತಾರೆ ನೋಡಿ. ಆ ರೋಡ್ ಒಂದು ಹೋಗುತ್ತೆ ಚಿಕ್ಕಪೇಟೆಗೆ, ಆ ರೋಡಲ್ಲಿ ಬರೀ ಇಂಥ ಅಂಗಡಿಗಳೇ ಜಾಸ್ತಿ ಇರುತ್ತೆ. ಸೊ ನಾನು ಆ ಅಂಗಡೀಲಿ ಹೋಗಿ ತೊಗೊಂಡಿದ್ದು. ಸೊ ಸ್ವಲ್ಪ ವೀಡಿಯೋ ಮಾಡಬೇಕಲ್ಲ ಅಂತ ಈಗ ನಾನು ಒಂದು ಸ್ವಲ್ಪ ನಮ್ಮ ಏರಿಯಾಲಿ, ಅಂದರೆ ನಮ್ಮ ಏರಿಯಾ ಅಂದರೆ ಸ್ವಲ್ಪ ದೂರ ಪಕ್ಕದ ಏರಿಯಾ ಅಂತ ಅನ್ನಿ, ಒಂದು 1.5-2 ಕಿಲೋಮೀಟರ್ಸ್ ಅಲ್ಲೋಗಿ ಪುಡಿ ಮಾಡಿಸ್ಕೊಂಬಂದೆ ವೀಡಿಯೋ ಮಾಡಬೇಕಂತಲೇ. ಇದಕ್ಕೆ ತುಂಬ ಓಡಾಡಿದ್ದೀನಿ ನಾನು. ಅಮೆಝಾನಲ್ಲೂ ಸಿಗೋದಿಲ್ವಾ ಹೇಮಂತ್? ಅಮೆಝಾನಲ್ಲಿ ಎಲ್ಲ ಸಿಗುತ್ತೆ, ನಾನೆಲ್ಲ ಚೆಕ್ ಮಾಡಿದೆ. ಬಟ್ ನನಗೆ ಅಲ್ಲಿ ಯಾವ ಥರ ಪ್ಯಾಕಿಂಗ್ ಮಾಡಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಇದರ ಅಡ್ರೆಸ್ ಏನು ಗೊತ್ತಾ, ನೀವು ಸಿಟಿ ಮಾರ್ಕೆಟ್ ಹಿಡಿದ್ರೆ ನಿಮಗೆ ರೋಡ್ ಬರುತ್ತೆ, ಚಿಕ್ಕಪೇಟೆ ಟುವರ್ಡ್ಸ್ ಚಿಕ್ಕಪೇಟೆ, ಅಲ್ಲೆಲ್ಲ ಬರೀ ಇದೆ ಅಂಗಡಿ. ನಾನು ಒಂದ ಎರಡು ಅಂಗಡೀಲಿ ತೊಗೊಂಡಿಲ್ಲ, ಸುಮಾರು 4-5 ಅಂಗಡೀಲಿ ಎಲ್ಲ ನಾವು ಅಮೆಝಾನಲ್ಲಿ ತೊಗೊಳ್ಬೋದು, ಇಲ್ಲ ಅಂತಲ್ಲ. ಬಟ್ ನಾವು ಯಾವಾಗ ಟಚ್ ಮಾಡಿ ಫೀಲ್ ಮಾಡಿ ಕ್ವಾಲಿಟಿ ನಮಗೆ ಮುಖ್ಯ. ಮುಖಕ್ಕೆ ಹಾಕ್ತಾಯಿದ್ದೀವಿ ಅಲ್ವಾ, ಸೊ ಮುಖಕ್ಕೆ ಹಾಕುವಾಗ ನಮಗೆ ಕ್ವಾಲಿಟಿ ತುಂಬ ಮ್ಯಾಟ್ರ್ ಆಗುತ್ತೆ ನೋಡಿ. ನಿಮಗೆ ಗೊತ್ತಾಗ್ತಿದೆ ನನ್ನ ಸ್ಕಿನ್ನು ಮೊದಲಿಗೂ ಇವಾಗ್ಲಿಗೂ ನೀವೇ ನೋಡ್ತಿದ್ದೀರಾ. ಏನು ಮುಚ್ಚುಮರೆ ಲೈಟು ಎಲ್ಲೂ ಇಲ್ಲ, ಅಲ್ಲಿ ಲೈಟ್ ಇದೆ, ಇಲ್ಲಿ ಹೊರಗಡೆ ಇರಿ, ಕೈ ತೊಳ್ಕೊಂಡು ತೋರಿಸ್ತೀನಿ ನಿಮಗೆ. ನಾನು ನ್ಯಾಚುರಲ್ ಲೈಟಲ್ಲಿ ಶೂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಜಾಸ್ತಿ. ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ಕತ್ಲಿದೆ, ಘಮ್ ಘಮ ಘಮ್ ಘಮ ಅಂತಿದೆ. ಇದಕ್ಕೆ ನೀವು ಆಲ್ಟರ್ನೇಟಿವ್ ಆಗಿ ಇದನ್ನು ಹಾಕ್ಕೊಳ್ಬೋದು. ಸೀಗೆಕಾಯಿ ಇದು ಬರುತ್ತೆ ಸೋಪ್ ನಟ್ಟು, ಅದನ್ನು ಹಾಕ್ಕೊಳ್ಬೋದು. ಆಮೇಲೆ ಜಾಕಾಯಿ ಹಾಕ್ಕೊಳ್ಬೋದು, ಆಯಿತಾ. ಅದೆಲ್ಲ ನಮ್ಮ ಆಲ್ಟರ್ನೇಟಿವು, ನಿಮ್ಗೆ ಏನು ಬೇಕೋ. ಇದಕ್ಕೆ ನಾನು ಲಾವಂಚ ಮತ್ತು ಆ ಬೇವಿನ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ನಾನು ಹೇಳಿದ್ದೀನಿ ಅದೆಲ್ಲ ಹೆಸರುಕಾಳು ಮತ್ತು ಕಡಲೆಬೇಳೆ ಒಂದೊಂದು kg ಆದರೆ ಇದೆಲ್ಲ 25-25 ಗ್ರಾಮು ಅವ್ರ ಹತ್ರನೇ ಪ್ಯಾಕ್ ಮಾಡಿಸ್ಕೊಂಬಂದ್ಬಿಡಿ. ಸೊ ನೋಡಿ, ನಾನು ತೊಳೆಯೋದೇ ಬೇಡ, ನಿಮ್ಗೆ ಇಲ್ಲೇ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಸೊ ಒಂದು 5 to 6 minutes ಸ್ನಾನಕ್ಕೆ ಹೋಗ್ತೀರಲ್ಲ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಇದು ಯಾವುದೂ ಇಲ್ಲ. ಯಾವಾಗಲೂ ವೀಡಿಯೋ ಮಾಡ್ಕೊತಿದ್ದೆ ಫ್ರೆಂಡ್ಸ್, ಇದಿಲ್ಲ ಅಲ್ಲಿ ಅವ್ರ ಹತ್ರ, ಆಯುರ್ವೇದಿಕ್ ಶಾಪಲ್ಲಿ ಇದಿಲ್ಲ. ಸೊ ಇದೆಲ್ಲ ನಿಮಗೆ ಸಿಟಿ ಮಾರ್ಕೆಟಲ್ಲೇ ಸಿಗೋದು. ಅಥವಾ ನಿಮ್ಮನೆ ಹತ್ರ ಯಾವ್ದಾದ್ರು ಗಂದಿಗೆ ಅಂಗಡಿ ಇದ್ದರೆ ಆ ಥರ ನೋಡಿ, ಓಕೆನಾ? ನಾನು ನಮ್ಮನೆ ಹತ್ರ ಯಾವುದೂ ಇಲ್ಲ, ಸೊ ನಾನು ಸಿಟಿ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ನೋಡಿ ಯಾವ ರೀತಿ ಇದೆ ಅಂತಂದು. ಸೊ ಇದಕ್ಕೆ ಮೋಸ್ಟ್ ರಿಕ್ವೆಸ್ಟಿಂಗ್ ವಿಡಿಯೋ, ನಾನು ಕಾಯ್ತಾ ಇದ್ದೆ ಈ ವಿಡಿಯೋ ಮಾಡೋಕ್ಕೆ, ಯಾವಾಗಪ್ಪ ಹಾಕ್ತೀನಿ ವಿಡಿಯೋ, ಯಾವಾಗಪ್ಪ ಹಾಕ್ತೀನಿ ಅಂತ. ಸೊ ಅದ್ಭುತವಾದ ಪ್ರಾಡಕ್ಟು, ನಿಜವಾಗ್ಲೂ ಮಿಸ್ ಮಾಡಬೇಡಿ. ಸ್ಕಿನ್ ವೈಟ್ನಿಂಗಿಂದ ಬ್ರೈಟ್ನಿಂಗು. ಇನ್ನೊಂದು ಇದನ್ನು ತಂದಿದ್ದೀನಿ, ಅದು ತೋರಿಸ್ತೇನೆ ನಿಮಗೆ ಅನಿಸುತ್ತೆ. ಅದು ಹೇರ್ ಆಯಿಲ್ಗೆ ಅಂತ ಅದು ಮಾಡ್ತಿರೋದು. ಅದು ಪರ್ಫೆಕ್ಟ್ ಮೆಜರ್ಮೆಂಟು ಎಲ್ಲ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಟಿದ್ದೀನಿ. ಅದು ನಾಳೆ ಅಥವಾ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ. ಇನ್ನೇನಾದ್ರು ಹೆಚ್ಚೆಚ್ಚಿನ ಡೌಟ್ಸ್ ಇದ್ದರೆ ಈ ಪೌಡ್ರ್ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ತುಂಬ ಜನ ಕೇಳ್ತಿದ್ರು ಸ್ಕಿನ್ ವೈಟ್ನಿಂಗ್ ಬ್ರೈಟ್ನಿಂಗ್ಗೆ ಪೌಡ್ರ್ ಇದು. ಓಕೆ, ಇದು ಹಾಕೊಂಡ್ಮೇಲೆ ಎಷ್ಟು ತಣ್ಣಗೆ ಫೀಲ್ ಆಗ್ತಿದೆ ಗೊತ್ತಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನಾನು ಇನ್ನೊಂದು ಅದ್ಭುತ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.